ಹಾಯ್, ನಮಸ್ಕಾರ. ವಿಡಿಯೋಗೆ ಸ್ವಾಗತ. ಆಗಸ್ಟ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಇಂದಿನ ಕೋಳಿ ಮತ್ತು ಕೋಳಿ ಮಾಂಸದ ಹಾಗೂ ಮೊಟ್ಟೆ ಬೆಲೆಗಳ ವಿವರಣೆ. ಮೊದಲಿಗೆ ಬಾಯ್ಲರ್ ಕೋಳಿ ಹೋಲ್ಸೇಲ್ ಅಂದರೆ ಐನೂರು ಕೆ ಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆ ಜಿಗೆ ಮತ್ತೆ ಎರಡು ರೂಪಾಯಿ ಜಾಸ್ತಿಯಾಗಿ ನೂರ ಒಂಬತ್ತು ರೂಪಾಯಿ. ಆದರೆ ಫಾರಂ ಕೋಳಿ ಅಥವಾ ಲೇಯರ್ chicken ಹೋಲ್ಸೇಲ್ ಅಂದರೆ ಐನೂರು ಕೆ ಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆ ಜಿಗೆ ನೂರ ಇಪ್ಪತ್ತ ಎಂಟು ರೂಪಾಯಿ. ಗಿರಿರಾಜ ಕೋಳಿ ಅಥವಾ ಪೇರೆಂಟ್ chicken ಹೋಲ್ಸೇಲ್ ಅಂದರೆ ಐನೂರು ಕೆ ಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆ ಜಿಗೆ ನೂರ ಇಪ್ಪತ್ತ ಐದು ರೂಪಾಯಿ. ಮೊಟ್ಟೆ ಬೆಲೆ ಹೋಲ್ಸೇಲ್ ಅಂದರೆ ನೂರು ಮೊಟ್ಟೆಗೆ ಮತ್ತೆ ಹತ್ತು ರೂಪಾಯಿ ಜಾಸ್ತಿಯಾಗಿ ಐದು ನೂರ ಮೂವತ್ತ ಐದು ರೂಪಾಯಿ. ಇಂದಿನ ಬಾಯ್ಲರ್ ಕೋಳಿ ರಿಟೇಲ್ ಬೆಲೆ ಪ್ರತಿ ಕೆ ಜಿಗೆ ನೂರ ಐವತ್ತು ರೂಪಾಯಿ ಇದ್ದರೆ, ವಿತ್ ಸ್ಕಿನ್ chicken ಅಥವಾ ಚರ್ಮವಿರುವ ಮಾಂಸಕ್ಕೆ ಪ್ರತಿ ಕೆ ಜಿಗೆ ಎರಡು ನೂರ ಇಪ್ಪತ್ತು ರೂಪಾಯಿ. ಹಾಗೆಯೇ ಸ್ಕಿನ್ ಔಟ್ chicken ಅಥವಾ ಚರ್ಮವಿಲ್ಲದ ಮಾಂಸಕ್ಕೆ ಪ್ರತಿ ಕೆ ಜಿಗೆ ಎರಡು ನೂರ ನಲವತ್ತ ಐದು ರೂಪಾಯಿ.